ಎಲ್ಲರಿಗೂ ಸ್ವಾಗತ. ನಮ್ಮದು ವರ್ಕಿಂಗ್ ಮಾಡೆಲ್ ಏನದಪ್ಪ ಅಂತಂದ್ರೆ ರಾಕೆಟ. ರಾಕೆಟನ್ನು ಕನ್ನಡದಲ್ಲಿ ನಾವು ಆಕಾಶ ಬಾಣ ಅಂತ ಕರಿತೀವಿ. ಈ ರಾಕೆಟ್ ಬಗ್ಗೆ ನಮಗೆ ಯಾವಾಗ ಮಾಹಿತಿ ದೊರೆತದಪ್ಪ ಅಂತಂದ್ರೆ ಸಾವಿರದ ಎರಡುನೂರ ಮೂವತ್ತೆರಡರಲ್ಲಿ ಚೀನಾ ಮತ್ತು ಮಂಗೋಲಿಯಾದ ನಡುವೆ ಒಂದು ಯುದ್ಧ ನಡೀತದ. ಅವಾಗ ಚಂಗೀಸ್ ಖಾನ್ ಎಂಬುವನು ಏನು ಮಾಡ್ತಾನಪ್ಪ ಅಂತಂದ್ರೆ ಈ ರಾಕೆಟನ್ನು ಶಸ್ತ್ರಾಸ್ತ್ರವನ್ನಾಗಿ ಉಪಯೋಗಿಸ್ತಾನೆ. ಈ ಮಂಗೋಲಿಯನ್ನರ ಮುಖಾಂತರ ಇದು ರಷ್ಯಾದ ರಷ್ಯಾದವರಿಗೆ ರಾಕೆಟ್ ಬಗ್ಗೆ ಮಾಹಿತಿ ದೊರೀತದ. ನಮ್ಮ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ರಾಕೆಟನ್ನು ಶಸ್ತ್ರಾಸ್ತ್ರವನ್ನಾಗಿ ಯುದ್ಧದಲ್ಲಿ ಬಳಸಿದವರು ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿಯವರು ಅಂತ ನಿಮ್ಮೆಲ್ಲರಿಗೂ ಗೊತ್ತದ. ಈ ರಾಕೆಟನ್ನು ನಮ್ಮ ವಿಜ್ಞಾನ ಕ್ಷೇತ್ರದಲ್ಲಿ ಅಂದರೆ ಖಗೋಳಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡಲು ಉಪಯೋಗಿಸ್ಬೋದಲ್ಲ ಅಂತ ವಿಜ್ಞಾನ ಕ್ಷೇತ್ರದಲ್ಲಿ ತಂದವರಂದ್ರೆ ಡಾಕ್ಟರ್ ರಾಬರ್ಟ್ ಗೊಡ್ಡಾರ್ಡ್ ಅನ್ನುವರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಇದನ್ನು ವಿಜ್ಞಾನ ಕ್ಷೇತ್ರಕ್ಕೆ ತರ್ತಾರೆ. ಇದ್ರದ್ದು ರಾಕೆಟ್ದು ಇಂಪಾರ್ಟೆಂಟ್ ನಾಲ್ಕು ಪಾರ್ಟ್ಸ್ ಅವ. ಒಂದು ನೋಸ್ ಕೋನ್ ಅಂತ, ಇನ್ನೊಂದು ರಾಕೆಟ್ ಬಾಡಿ, ಇನ್ನೊಂದು ಇಂಜಿನ, ಇನ್ನೊಂದು ಫಿನ್ಸ್ ಅಂತ ಬರ್ತದೆ. ಇದ್ರಾಗ ಮುಖ್ಯವಾಗಿರೋದು ಏನಪ್ಪ ಅಂತಂದ್ರೆ ನೋಸ್ ಕೋನ. ಈ ನೋಸ್ ಕೋನಲ್ಲಿ ಏನಿರ್ತದೆ ಅಂದ್ರೆ ಆಸ್ಟ್ರೋನಾಟ್ಸ್ ಆಗಿರ್ಬೋದು, ಸ್ಯಾಟಲೈಟ್ಸ್ ಆಗಿರ್ಬೋದು ಮತ್ತು ರಾಕೆಟ್ ಕಂಟ್ರೋಲಿಂಗ್ ಸಿಸ್ಟಮ್ ಮತ್ತು ಇದಕ್ಕೆ ಬೇಕಾದಂಥ ಉಪಕರಣಗಳೆಲ್ಲವೂ ಹೀಗೆ ನೋಸ್ ಕೋನಲ್ಲೇ ಇರ್ತದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಫ್ಯೂಯಲ್ ಟ್ಯಾಂಕ್ ಬರ್ತದೆ. ಈ ಫ್ಯೂಯಲ್ ಟ್ಯಾಂಕ್ನಾಗ ಏನಿರ್ತದೆ ಅಂದ್ರೆ ಹೈಡ್ರೋಜನ್ ಲಿಕ್ವಿಡ್ ಇರ್ತದೆ ಮತ್ತು ಇನ್ನೊಂದು ಡೈಬೋರನ್ ಲಿಕ್ವಿಡ್ ಇರ್ತದೆ. ಈ ಇರುವಂತಹ ಟ್ಯಾಂಕಿಗೆ ಏನಂತ ಕರಿತೀವಿ ಅಂತಂದ್ರೆ ಕ್ರಯೋಜೆನಿಕ್ ಟ್ಯಾಂಕ್ ಅಂತ ಕರಿತೀವಿ. ಅದರ ಕೆಳಗೆ ಏನು ಬರ್ತದೆ ಅಂದ್ರೆ ಆಕ್ಸಿಡೈಸರ್ ಟ್ಯಾಂಕ್ ಬರ್ತದೆ. ಇದ್ರೊಳಗೆ ಏನು ಇರ್ತದಪ್ಪ ಅಂತಂದ್ರೆ ಲಿಕ್ವಿಡ್ ಆಕ್ಸಿಜನ್ ಇರ್ತದೆ. ಇದು ಏನು ಮಾಡ್ತದೆ ಅಂತಂದ್ರೆ ಕೆಳಗಿರುವಂತಹ ಕಂಡೆನ್ಸೇಷನ್ ಚೇಂಬರ್ ಇರ್ತದಲ್ಲ, ಅಲ್ಲಿ ಬೆಂಕಿ ಉರಿತಾ ಇರ್ತದೆ. ಅದನ್ನು ದಗದಗನೆ ಉರಿಯಲು ಏನು ಮಾಡ್ತದೆ ಅಂದ್ರೆ ಅದು ಸಹಾಯ ಮಾಡ್ತದೆ. ಇನ್ನು ಇದು ರಾಕೆಟ್ ಏನು ಮಾಡ್ತದಪ್ಪ ಅಂತಂದ್ರೆ ನ್ಯೂಟನ್ನ ಮೂರನೇ ನಿಯಮದ ಮೇಲೆ ಕೆಲಸ ಮಾಡ್ತದೆ. ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರ್ತದೆ. ಅಂದ್ರೇನು, ಇದು ಏನು ಕಂಡೆನ್ಸೇಷನ್ ಬೆಂಕಿ ಎಷ್ಟು ಹೊರಗೆ ಹಾಕ್ತದಲ್ಲ, ಇದು ಹೊರಗೆ ಹಾಕೋ ಟೈಮಿಗೆ ಏನಂತಂದ್ರೆ ಭಾಳ ಪ್ರೆಷರ್ ಇರ್ತದೆ. ಅದು ಗ್ಯಾಸ ನೊಜಲ್ ಅಂತ ಒಂದು ಇರ್ತದೆ, ನೊಜಲ್ ಮುಖಾಂತರ ಹೊರಗೆ ಬರ್ತದೆ. ಅದು ಎಷ್ಟು ಪ್ರೆಷರಿಂದ ಬರ್ತದಲ್ಲ ಅಷ್ಟೇ ಸ್ಪೀಡ ರಾಕೆಟ್ ಮೇಲಕ್ಕೆ ಹೋಗ್ತದೆ. ಇವೆರಡು ಏನವಪ್ಪ ಅಂತಂದ್ರೆ ರಾಕೆಟ್ ಒಳಗೆ ಇರೋವು ಎಲ್ಲ ಲಿಕ್ವಿಡ್ ಫ್ಯೂಯಲ್ ಅವ. ಇವು ಏನವ ಅಂತಂದ್ರೆ ಎರಡು ಸಾಲಿಡ್ ಬೂಸ್ಟರ್ ಆಫ್ ರಾಕೆಟ್ ಅಂತವ. ಇವೆಲ್ಲ ಏನು ಮಾಡ್ತಾವ ಅಂತಂದ್ರೆ ಭೂಮಿದು ಎಷ್ಟದಪ್ಪ ಅಂತಂದ್ರೆ ಭೂಮಿದು ಗುರುತ್ವಾಕರ್ಷಣ ಬಲ nine point eight into ten raise to minus eleven meter per second square ಅದ. ಇಷ್ಟು ಇದ್ರೂ ಈ ರಾಕೆಟ್ ಏನು ಮಾಡ್ತಂದ್ರೆ ಪ್ರತಿ ಸೆಕೆಂಡಿಗೂ ಲೆವೆನ್ ಪಾಯಿಂಟ್ ಟೂ ಕಿಲೋಮೀಟ್ರ್ ಸ್ಪೀಡಿಗೆ ಸ್ಪೀಡಾಗಿ ಹೋಗ್ತದೆ. ರಾಕೆಟ್ ಬಾಹ್ಯಾಕಾಶ ತಲುಪುವ ಸಂದರ್ಭದಲ್ಲಿ ಇವೇನು ಪಾರ್ಟ್ಸ್ ಅವಲ್ಲ, ಇವೆರಡು ಏನವ ಅಂತಂದ್ರೆ ಸಾಲಿಡ್ ಬೂಸ್ಟರ್ಸ್ ಅಂತವ ರಾಕೆಟ್ದು. ಇವೆಲ್ಲ ಪಾರ್ಟ್ಸ್ ಮೇಲಕ್ಕೆ ಹೋದ್ಮ್ಯಾಕ ತಮ್ಮ ಕಾರ್ಯಗಳನ್ನು ನಿರ್ವಹಿಸಿದಾಗ ತಾನೇ ಅವು ಕೆಳಗೆ ಉಚ್ಚಿ ಬೀಳ್ತಾವ. ಇದು ಏನು ನೋಸ್ಕೋನ್ ಅದಲ್ಲ, ಅದು ಮಾತ್ರ ಅವ್ರು ಎಲ್ಲಿ ಲ್ಯಾಂಡ್ ಆಗ್ಬೇಕಂತ ಇರ್ತಾರೆ. ಫಾರ್ ಎಕ್ಸಾಂಪಲ್, ಚಂದ್ರಯಾನ ತ್ರೀದು ಸೌತ್ ಪೋಲಿಗೆ ಲ್ಯಾಂಡ್ ಆಗ್ಬೇಕಂತಾರೆ, ಅದು ಅಲ್ಲೇ ಹೋಗಿ ಲ್ಯಾಂಡ್ ಆಗ್ತದೆ. ಇವರೆಗೂ ಇವು ಏನು ಮಾಡಿರ್ತಾವ ಅಂತಂತಂದ್ರೆ, ರಾಕೆಟ್ನ ಕೋನ್ ಇದು ಏನು ನೋಸ್ಕೋನ್ ಅದಲ್ಲ, ಇವು ಇಲ್ಲಿ ಬಿಟ್ಟು ಎಲ್ಲ ಪಾರ್ಟ್ಸ್ ಅವು ವರ್ಕ್ ಮುಗಿದಿರ್ತಾವೆ, ಒಂದೊಂದಾಗಿ ಕಳಚ್ಕೋತಾವ. ಅವ್ರು ಯಾವ ರೀತಿಯಲ್ಲಿ ಯಾವುದು ಟಾರ್ಗೆಟ್ ಮಾಡಿರ್ತಾರಲ್ಲ, ಆ ಜಾಗಕ್ಕೆ ಇದು ನೋಸ್ಕೋನ ಅಲ್ಲಿ ಹೋಗಿ ಲ್ಯಾಂಡ್ ಆಗ್ತದೆ. ಫಾರ್ ಎಕ್ಸಾಂಪಲ್, ಚಂದ್ರಯಾನ ತ್ರೀ ಅವರು ಅವ್ರು ಏನು ಮಾಡಿರಂತಂದ್ರೆ, ಚಂದ್ರಯಾನ ತ್ರೀದಾಗ ನಾಸಾ ಆಗಿರ್ಬೋದು, ರಷ್ಯಾದವ್ರು ಆಗಿರ್ಬೋದು, ಅವ್ರು ಏನು ಮಾಡ್ತಾರಂದ್ರೆ ಚಂದ್ರನ ಸ ನಾರ್ತ್ ಪೋಲಿಗೆ ಲ್ಯಾಂಡ್ ಮಾಡಿರ್ತಾರೆ. ನಾವು ವಿಶೇಷವಾಗಿ ಮಾಡ್ಬೇಕಂತ ಇವ್ರು ಏನು ಮಾಡ್ತಾರಂದ್ರೆ ನಾರ್ತ್ ಪೋಲಿಗೆ ಮಾಡಮ್ಮ ಅಂತ ಇವ್ರು ಲ್ಯಾಂಡ್ ಮಾಡ್ತಾರೆ. ಅದು ಯಶಸ್ವಿಯಾಗಿ ಕೂಡ ಲ್ಯಾಂಡ್ ಆಗ್ತದೆ. ಮತ್ತು ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಯಶಸ್ವಿಯಾಗಿ ಅಲ್ಲಿ ಏನು ಆಸ್ಟ್ರೋನಟ್ಸ್ ಹೋಗಿರ್ತಾರಲ್ಲ, ಯಶಸ್ವಿಯಾಗಿ ಬಂದಿರ್ತಾರೆ. ಇನ್ನು ನಮ್ಮ ಭಾರತ ದೇಶದಲ್ಲಿ ಇಸ್ರೋ ಕಂಪ್ನಿ ಅದ, ರಾಕೆಟ್ ಲಾಂಚ, ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಜೇಷನ್ ಅಂತ ಇರ್ತದೆ. ಇದು ನಮ್ಮ ಬೆಂಗಳೂರಿನಾಗ ಅದ. ಇನ್ನು ಇದ್ರ ಕಂಟ್ರೋಲಿಂಗ್ ಸಿಸ್ಟಮ್ ಎಲ್ಲದ ಅಂತಂದ್ರೆ, ಅದು ನಮ್ಮ ಕರ್ನಾಟಕದಾಗ ಅದ, ಅದು ಹಾಸನ ಜಿಲ್ಲೆಯಲ್ದಾಗ ಅದ. ಇದಕ್ಕೆ ಬಿಟ್ಟು ಏನಾದರೂ ಮಾಹಿತಿ ಬೇಕಾದ್ರೆ ಕೇಳ್ಬೋದು. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕೇಳಿರಿ, ಹೇಳಿ. ಹಾಂ ಹಾಂ ಅಕ್ಕ ಹೋಗೋದು ಹೇಳಿ. ಇನ್ನು ಇದು ವಿಡಿಯೋ ಮಾಡೋದು ತಾಳಜ. ಹಾಂ, ಈಗ ಮಾಡಿ ನಾ ಹಿಡಿತೀನಿ ತಗೋ. ಇಲ್ಲಿ ನೋಡ್ರಿ, ಅಲ್ಲಿ ಕೆಳಗೆ ನೋಡ್ರಿ, ಗೊತ್ತಾಗ್ತದೆ ಅದು. ಹ್ಞೂ, ಮ್ಯಾಲೆ ಬಂತಲ್ಲ. ಹ್ಞೂ. ಈ ಗಾಳಿಯ ಪ್ರತಿರೋಧವನ್ನು ಗ ತಪ್ಪಿಸೋ ಸಲುವಾಗಿ ಏನು ಮಾಡ್ತಾರೆ ಅಂದ್ರೆ, ಇದು ವಿ ಶೇಪ್ನಾಗ ಮಾಡ್ತಾರೆ. ಗಾಳಿ ಸೈಡಿಗೆ ಹೋಗ್ತದೆ, ರಾಕೆಟ್ಗೆ ಯಾವುದೇ ಹಾನಿ ಆಗಲ್ಲ. Thank you.